ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನಮ್ಮೂರ ಬಾನುಲಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಮೊನ್ನೆ ತಾನೇ ಆಪರೇಷನ್ ಸಿಂಧೂರ ಮಾಡಿ ಪಾಕಿಸ್ತಾನಕ್ಕೆ ತಿಲಕ ಇತ್ತು. ಇದು ನಮ್ಮ ಟ್ರೇಡ್ ಮಾರ್ಕು. ನಮ್ಮನ್ನ ಕೆಣಕಿದ್ರೆ ಪರಿಣಾಮ ಯಾವ ರೀತಿ ಇರುತ್ತೆ ಅಂತ ತೋರಿಸಿದ್ದು ನಮ್ಮ ಹೆಮ್ಮೆಯ ಸೈನಿಕರು. ಆದ್ರೆ ಇಂದು ಇಂತಹುದ್ದೇ ಸೈನಿಕರ ಕುರಿತು ವಿಶೇಷ ಮಾಹಿತಿಯನ್ನ ಹೊತ್ತು ತಂದಿದ್ದೀನಿ. ಅದೇನೆಂದ್ರೆ, ನಮ್ಮ ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ mallikawad ಗ್ರಾಮದ ಪ್ರತಿ ಮನೆಯಲ್ಲೂ ಇದ್ದಾರೆ ನಮ್ಮ ಹೆಮ್ಮೆಯ ಯೋಧರು. ಸದ್ಯ ಈ ಗ್ರಾಮದಲ್ಲಿ ನೂರ ಹದಿನೈದು ಜನ ಸೇನೆಯಲ್ಲಿ ಸೇವೆ ಸಲ್ಲಿಸ್ತಿದ್ದಾರೆ. ಇದನ್ನ ಸೈನಿಕರ ಊರು ಅಂತ ಕೂಡ ಕರೀತಾರೆ. ನನ್ ಮಕ್ಕಳು doctor, engineer, I A S, K A S ಆಗ್ಲಿ ಎಂದು ಇಂದಿನ ಪಾಲಕರು ಇಚ್ಛಿಸ್ತಾರೆ. ಆದ್ರೆ ಈ ಗ್ರಾಮದ ಪಾಲಕರು ನನ್ನ ಮಗ ಮಗಳು ಸೈನ್ಯಕ್ಕೆ ಸೇರಿ ದೇಶ ಸೇವೆ ಮಾಡ್ಲಿ ಅಂತ ಹೇಳಿ ಆಸೆ ಪಡ್ತಾರೆ. ಹೌದು, ಈ ಗ್ರಾಮದಲ್ಲಿ ಮನೆಗೊಬ್ರು ಸೈನ್ಯಕ್ಕೆ ಸೇರ್ಕೊಂಡಿದ್ದಾರೆ. ಭೂಸೇನೆ, ವಾಯುಸೇನೆ, ನೌಕಾದಳದಲ್ಲಿ ಕಾರ್ಯನಿರ್ವಹಿಸುತ್ತಾ ಈ ಮೂಲಕ ಇಡೀ ರಾಜ್ಯಕ್ಕೆ ಮಾದರಿ ಗ್ರಾಮವಾಗಿ ಗುರುತಿಸಿಕೊಂಡಿದೆ ಈ mallikawad ಗ್ರಾಮ. ಗಡಿ ಭಾಗದಲ್ಲಿರುವ mallikawad ಗ್ರಾಮದಲ್ಲಿ ಅಂದಾಜು ಐದುನೂರು ಮನೆಗಳಿವೆ. ಸದ್ಯ ಗ್ರಾಮದಿಂದ ನೂರ ಹದಿನೈದು ಜನರು ಸೇನೆಯಲ್ಲಿ ಕರ್ತವ್ಯ ನಿರ್ವಹಣೆ ಮಾಡ್ತಿದ್ದಾರೆ. ನೂರ ಎಪ್ಪತ್ತು ಜನ ಮಾಜಿ ಸೈನಿಕರಿದ್ದಾರೆ. ಭೂಸೇನೆ, ವಾಯುಸೇನೆ ಮತ್ತು ನೌಕಾದಳದಲ್ಲಿ ಕಾರ್ಯನಿರ್ವಹಿಸಿ ಗ್ರಾಮದ ಕೀರ್ತಿ ಹೆಚ್ಚಿಸಿದ್ದಾರೆ. ಹತ್ತೊಂಬತ್ತು ನೂರ ಐವತ್ ಮೂರರಲ್ಲಿ ಗ್ರಾಮದ ಬಾಳಾಸಾಹೇಬ್ ಕರಜಗಿ ಸೈನ್ಯಕ್ಕೆ ಸೇರಿದ ಮೊದಲಿಗರಾಗಿದ್ದು, ನಂತರದ ದಿನಗಳಲ್ಲಿ ವಿಡಿ ದೇಶಪಾಂಡೆ, ದಸ್ತಗೀರ್ ನದಾಫ್, ದಯಾನಂದ್ ಶಿಂದೆ, ಕೃಷ್ಣ ಪಾಟೀಲ್, ಗೋಪಾಲ್ ಟೆಂಬ್ರೆ, ಮಹಾಬಲೇಶ್ವರ್ ದೇಶಪಾಂಡೆ, ವಿಜಯ್ ಖೋತ್ ಭಾರತೀಯ ಸೇನೆಗೆ ಸೇರ್ಪಡೆಗೊಂಡರು. ಮೊದಲಿನಿಂದಲೂ ಗ್ರಾಮದ ಜನರಲ್ಲಿ ದೇಶ ಸೇವೆಯ ಹಂಬಲ ನಿರಂತರವಾಗಿದೆ. ನಿವೃತ್ತರಾದ ಯೋಧರು ಸೇನೆ ಸೇರಲು ಬಯಸುವವರಿಗೆ ಮಾರ್ಗದರ್ಶನ ನೀಡುತ್ತಾರೆ. ಭಾರತೀಯ ಸೇನೆಯಲ್ಲಿ ದೊಡ್ಡ ದೊಡ್ಡ ಹುದ್ದೆ ಅಲಂಕರಿಸಿರುವುದು ಗ್ರಾಮದ ಜನರ ಹೆಮ್ಮೆಯಾಗಿದೆ. ಈ mallikawad ಗ್ರಾಮದಲ್ಲಿ ನಿರ್ಮಿಸಿರುವ ಜೈ ಜವಾನ್ ಜೈ ಕಿಸಾನ್ ಪ್ರವೇಶ ದ್ವಾರ ಎಲ್ಲರ ಗಮನ ಸೆಳೆಯುತ್ತದೆ. ಪ್ರವೇಶ ದ್ವಾರ ನಲವತ್ತು ಅಡಿ ಎತ್ತರ ಮತ್ತು ಮೂವತ್ತು ಅಡಿ ಅಗಲವಾಗಿದೆ. ಈ ಮೂಲಕ ದೇಶಕ್ಕೆ ರೈತ ಮತ್ತು ಸೈನಿಕರೇ ಆಧಾರ ಎಂದು ಪ್ರತಿಬಿಂಬಿಸುತ್ತದೆ. ಕಳೆದ ಎಪ್ಪತ್ತು ವರ್ಷಗಳಲ್ಲಿ ಮನೆಗೊಬ್ಬರಂತೆ ದೇಶ ಸೇವೆಗೆ ಮುಂದಾಗುತ್ತಿರುವುದು ಒಂದು ಮಾದರಿ ಕಾರ್ಯವಾಗಿದೆ. ಜೊತೆಗೆ mallikawad ಗ್ರಾಮದ ಯೋಧರು ಭಾರತದ ಇತಿಹಾಸದ ಪ್ರಮುಖ ಯುದ್ಧಗಳಾದ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ನಡೆದ ಚೀನಾ ಭಾರತ್ ಯುದ್ಧ, ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ನಡೆದ ಭಾರತ ಬಾಂಗ್ಲಾ ನಡುವಿನ ಕದನ ಹಾಗೂ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ನಡೆದ ಕಾರ್ಗಿಲ್ ರಣರಂಗದಲ್ಲಿ ಭಾಗಿಯಾಗಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ಗ್ರಾಮದಲ್ಲಿರುವ ನೂರ ಎಪ್ಪತ್ತು ಮಾಜಿ ಸೈನಿಕರು ಜೈ ಹಿಂದ್ ಸೈನಿಕ ಅಸೋಸಿಯೇಷನ್ ಸ್ಥಾಪಿಸಿಕೊಂಡು ಯುವಕರಿಗೆ ಮಾರ್ಗದರ್ಶನ ಹಾಗೂ ವಾರಕ್ಕೊಮ್ಮೆ ಸಭೆ ನಡೆಸುವುದರ ಜೊತೆಗೆ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿದ್ದಾರೆ. ಆದರೆ ಮಾಜಿ ಸೈನಿಕರಿಗೆ ಸಭೆ, ಸಮಾರಂಭ, ಯುವಕರಿಗೆ ತರಬೇತಿ ನೀಡಲು ಸ್ವಂತ ಸೂರಿಲ್ಲ. ಸ್ಥಳೀಯ ಗ್ರಾಮ ಪಂಚಾಯಿತಿ ಸರ್ಕಾರಿ ಜಾಗವನ್ನ ಮಾಜಿ ಸೈನಿಕರು ಕಚೇರಿ ಅಥವಾ ಭವನ ನಿರ್ಮಿಸಲು ಜಾಗ ಮಂಜೂರು ಮಾಡುವಂತೆ ಮನವಿ ಮಾಡಲಾಗಿದೆ. ಒಟ್ಟಿನಲ್ಲಿ ನಮ್ಮ ನಮ್ಮ ಕುಟುಂಬದಲ್ಲಿ ಒಬ್ಬರಾದ್ರೂ ಸೇನೆಯಲ್ಲಿದ್ರೆ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ. ಆದ್ರೆ ಈ mallikawad ಗ್ರಾಮದ ಮಣ್ಣು ದೇಶಕ್ಕೆ ವೀರಪುತ್ರರನ್ನ ಕೊಡುಗೆಯಾಗಿ ನೀಡುತ್ತಿರುವುದು ನಿಜಕ್ಕೂ ಇದು ನಮ್ಮ ಕರ್ನಾಟಕದ ಹೆಮ್ಮೆ ಅಂತಾನೆ ಹೇಳಬಹುದು. ಇದಾಗಿತ್ತು ಸೈನಿಕರ ಊರೇ ಅಂತ ಹೇಳಿ ಪ್ರಸಿದ್ಧವಾಗಿರುವ mallikawad ಎಂಬ ಗ್ರಾಮದ ಕುರಿತಾದಂತಹ ವಿಶೇಷ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ವಿಶೇಷ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.